Hi friends, welcome to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಎಲ್ಲ ನಮ್ಮ ಪಾರಿವಾಳನ ಅಪ್ಡೇಟ್ ತೋರಿಸ್ತೀನಿ. ಬನ್ನಿ, ಇವಾಗ ಎಲ್ಲನೂ ಆಚೆ ಬಿಡೋಣ. ಅಲ್ಲೆಲ್ಲಿ ಯಾವ್ಯಾವ ಲಾಫ್ಟಲ್ಲಿ ವುಡಲ್ಲಿ ಏನೇನಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆಲ್ಲ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿದ್ದರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು, ಈಗ ತಾನೇ ಬಿಟ್ಟಿದ್ದೀನಿ ಆಚೆ ಎಲ್ಲ. ಆಮೇಲೆ ಈ ಕಡೆ ಇರೋದನ್ನ ಬಿಟ್ಬಿಡೋಣ. ಆಲ್ಮೋಸ್ಟ್ ಎಲ್ಲ ಆಚೆ ಕಡೆ ಬಂದಿದ್ದಾವೆ ನೋಡ್ಬೋದು. ಎಲ್ಲ ಸ್ವಲ್ಪ ಎಲ್ಲ ಕಮ್ಮಿ ಕಾಣ್ತಾ ಇದೆ ಇವಾಗೆಲ್ಲ. ಕೆಲವೊಂದೆಲ್ಲ ಸೇಲ್ ಆಗಿದ್ರಿಂದ ಕಮ್ಮಿ ಇದೆ, ಮಾತ್ರ ಒಳಗಡೆನೇ ಇದೆ ಇನ್ನು ಸಿರಾಜಿ ನೋಡ್ಬೋದು. ಆಮೇಲೆ ಮತ್ತೆ ಎಲ್ಲ ಪೇರುಗಳು ಮತ್ತೆ ಮೊಟ್ಟೆ ಇಟ್ಟಿದ್ದೇವೆ. ಇವಾಗ ನಾನು ತೋರಿಸ್ತೀನಿ ಯಾವ್ಯಾವ ಇದು ಮೊಟ್ಟೆ ಎಲ್ಲ ಇಟ್ಟಿದೆ ಅಂದ್ಬಿಟ್ಟು. ನೋಡ್ಬೋದು, ಎಲ್ಲ ಲಾಸ್ಟ್ ಟೈಮ್ ಬಂದಿರೋ ಮರಿ ಎಲ್ಲ ಇವಾಗೆಲ್ಲ ಎಷ್ಟು ದೊಡ್ಡದಾಗಿದೆ ಅಂದ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಯಾವ್ದ್ಯಾವ್ದೆಲ್ಲ ಮರಿ ಮಾಡಿ ಇದೆ, ಮೊಟ್ಟೆ ಇದೆ ಅಂದ್ಬಿಟ್ಟು ನೋಡ್ಬೋದು. ಇದು ಲಾಸ್ಟ್ ಟೈಮಲ್ಲಿ ಹೇಳಿದೆ ನಿಮಗೆ, ಮರಿ ಇತ್ತು, ಎರಡು ಮರಿ ಬಂದಿದೆ, ಒಂದು ಪೋಸ್ಟರಿಂಗ್ ಕೊಟ್ಟಿದ್ದೀನಿ ಅಂದ್ಬಿಟ್ಟು. ಇದೊಂದು ಮರಿ ಇದೆ, ಒಂದು ಮರಿ ಕೆಳಗಡೆ ಇದೆ ಅದು. ಆಮೇಲೆ ಇದು ಲಾಸ್ಟ್ ಟೈಮಲ್ಲಿ ಇದು ಎರಡು ಮೊಟ್ಟೆ ಇಟ್ಟಿದ್ದು, ಬಟ್ ಎರಡು ಮೊಟ್ಟೆನೂ ತಗೊಳ್ಳಿಲ್ಲ, ಬಟ್ ಪೋಸ್ಟರಿಂಗ್ ಇಟ್ಟಿದೆ. ಒಂದು ಮರಿ ಇವಾಗ ಇದೆ, ಈಗ ಎರಡು ಮೊಟ್ಟೆನೂ ಕೂಡ ಇಟ್ಟಿದೆ ಇವಾಗ.
ನೋಡಬೇಕು ಈ ಸರ್ತಿ ಮರಿ ಯಾವ ಥರ ಬರುತ್ತೆ ಅಂದ್ಬಿಟ್ಟು. ಲಾಸ್ಟ್ ಟೈಮಲ್ಲೆಲ್ಲ ಮರಿ ಸ್ವಲ್ಪ ಬರಲಿಲ್ಲ, ಅದಕ್ಕೆ ಪೋಸ್ಟಿಂಗ್ ಮರಿ ಇಟ್ಟಿದೆ ಅದಕ್ಕೆ. ಆಮೇಲೆ ಇದು ಕೂಡ ಅದೇ ಹೇಳ್ದ್ನಲ್ಲ, ಮೇಲುಗಡೆ ಫಸ್ಟ್ ತೋರಿಸಿದೆ ಅದ್ರದ್ದು ಒಂದು ಮರಿ ಇದು. ಅದನ್ನು ಇದನ್ನು ಅಷ್ಟೇ ಎರಡು ಮರಿ ಬಂದಿತ್ತು, ಬಟ್ ಅದು ಮರಿ ಬಿಡಲಿಲ್ಲ. ಆಮೇಲೆ ಮತ್ತೆ ತಿರುಗಿ ಮೊಟ್ಟೆ ಇಟ್ಟಿದೆ ಇವಾಗ. ಆಮೇಲೆ ನ್ಯೂ ಪೇರ್ ಮಾಡಿದೆ, ಬ್ಲ್ಯಾಕು ಮತ್ತು ವೈಟು, ಅದು ಕೂಡ ಇವಾಗ ಮೊಟ್ಟೆ ಇಟ್ಟಿದೆ ನೋಡ್ಬೋದು. ಆಮೇಲೆ ಬಂದರೆ ಈ ಕಡೆ ಇದು ಮಾತ್ರ ಅದರದ್ದೇ ಮರಿ ಸಿಂಗಲ್ ತೆಗೆದಿತ್ತು. ಮತ್ತು ಈ ಸರ್ತಿ ಮತ್ತೆ ಎರಡು ಮೊಟ್ಟೆ ಇಟ್ಟಿದೆ ಇವಾಗ. ಆಮೇಲೆ ಈ ಕೂಡ ನೋಡಿದ್ರೆ ಇದು ಕೂಡ ಎರಡು ಮೊಟ್ಟೆ ಇಟ್ಟಿದೆ ಇವಾಗ. ಜುಟ್ಟು ಬೂಟೆ ಎರಡದ್ದು ಇದು ನೋಡ್ಬೋದು. ಇದು ಬಂತು ನೋಡಿ ಫಿಮೇಲು ನೋಡ್ಬೋದು. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರು ನಮ್ಮ ವಿಡಿಯೋ ನೋಡ್ತಾವೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಎಲ್ಲ ಇವಾಗ ಆಚೆ ಕಡೆ ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಎಲ್ಲ ದಾಣಿ ಹಾಕಬೇಕು, ನೋಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. Okay friends, thank you for watching.